ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆಯಿತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಭಾಗ್ಯ ಮತ್ತೆ ಕುಸುಮ ಇಬ್ರು ಕೂಡ ಸಪ್ಪೆ ಮುಖನ ಹಾಕೊಂಡು ಮನೆಯಿಂದ ಆಚೆ ಹೋಗ್ತಾ ಇರ್ತಾರೆ. ಈ ಕಡೆ ಹಾದಿ ತುಂಬಾನೇ ಕೋಪದಲ್ಲಿ, ನೋಡ್ದ ಬ್ರೋ ಯಾವ ತರ ಹೋಗ್ತಾ ಇದ್ದಾರೆ ನೋಡಿ ಬ್ರೋ, ಅಲ್ಲ ಒಳಗಡೆ ಎಷ್ಟು ನಾಟಕ ಮಾಡಿದ್ರು ಡ್ಯಾಡ್ ಮುಂದೆ, ಇವಾಗ ನೋಡಿ ಹೇಗ್ ಹೋಗ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಈ ಹೆಂಗ್ಸ್ರಿದಾರಲ್ಲ, ಈ ಭಾಗ್ಯ ಮತ್ತೆ ಈ ಕುಸುಮ ಅವರತ್ತೆ, ಇವ್ರನ್ನ ಮಾತ್ರ ನಾನು ಯಾವ್ದೇ ಕಾರಣಕ್ಕೂ ನಂಬೋದಿಲ್ಲ. ಇವ್ರು ದುಡ್ಡಿಗೋಸ್ಕರನೇ ನಮ್ಮನೆನ ಆಯ್ಕೆ ಮಾಡ್ಕೊಂಡಿರೋದು. ಅವ್ರ ಮನೆ ಮಗಳನ್ನ ನಮ್ಮನೆಗೆ ಏನಾದ್ರೂ ತಗೊಂಬಂದ್ರೆ ನಮ್ಮನೆನ ಗುಡ್ಸಿ ಗುಂಡಾಂತರ ಮಾಡ್ಬಿಡ್ತಾಳೆ, ಇದಕ್ಕೆ ನಾನು ಅವಕಾಶ ಮಾಡ್ಕೊಡೋದಿಲ್ಲ ಅಂತ ಹೇಳಿ ಈ ಆದಿ ಕಿರ್ಚಾಡ್ತಾ ಇರ್ತಾನೆ. ಇದೇ ಬ್ರೋ ನನಗೂ ಬೇಕಾಗಿದ್ದಿದ್ದು, ನಾನ್ ಹೇಳ್ತಾ ಇದ್ದೆ ಅಲ್ವಾ ಬ್ರೋ, ಇವಾಗ ನಿನಗಾದ್ರೂ ಅರ್ಥ ಆಯ್ತಲ್ಲ ನನ್ನ ಫೀಲಿಂಗ್ಸ್ ಏನು ಅಂತ ಹೇಳಿ. ಆದ್ರೆ ಡ್ಯಾಡ್ ಯಾಕೆ ಇದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಲ್ಲ ಈ ಭಾಗ್ಯನ ನಂಬಾರ್ದು ಅಂತ ಹೇಳಿ ನಾನು ಡ್ಯಾಡ್ಗೆ ಎಷ್ಟು ಹೇಳ್ತಾ ಇದ್ದೀನಿ, ಆದ್ರೆ ಡ್ಯಾಡ್ ಬಲವಾಗಿ ಇದ್ರ ಬಗ್ಗೆ ತುಂಬಾನೇ ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವಳು ಕೂಡ ಹೇಳ್ತಾ ಇರ್ತಾರೆ. ಅಲ್ಲಿಗೆ ಈ ಕಡೆ ರಾಮದಾಸ್ ಮತ್ತೆ ಕಿಶನ್ ಇಬ್ರು ಕೂಡ ಬರ್ತಾರೆ. ಆದಿ, ನೀನು ಈ ಒಂದು ನಿರ್ಧಾರದಲ್ಲಿ ತಪ್ಪಾಗಿ ಮಾತಾಡ್ತಾ ಇದೀಯ ಕಣೋ, ಮನೆ ಬಂದವ್ರನ್ನ ಈ ರೀತಿ ನಾನು ನಡ್ಸ್ಕೊಳ್ಳೋದು ಅಲ್ಲ, ಇದೇ ನಾನು ನಿನ್ ಕಲ್ತಿರೋದು ಸಂಸ್ಕಾರ ಇದೇನೇನೋ ಅಂತ ಹೇಳಿ ರಾಮದಾಸ್ ಹೇಳ್ತಾ ಇರ್ಬೇಕಾದ್ರೆ, ಏನ್ ಡ್ಯಾಡ್ ನಾನೇನ್ ಮಾಡ್ದೆ ಅಂತ ಹೇಳ್ದಾಗ, ಅಲ್ಲ ಕಣೋ, ಮನೆಗ್ ಬಂದವರಿಗೆ ಮರ್ಯಾದೆ ಕೊಟ್ಟು ಮಾತಾಡ್ಸೋದು ಕಣೋ ನಮ್ ಸಂಸ್ಕಾರ, ಅಂತದ್ರಲ್ಲಿ ನೀನು ಅವ್ರ ಹತ್ರ ಈ ರೀತಿ ಮಾತಾಡ್ತೀಯ ಅಂತ ನಾನ್ ಅಂದ್ಕೊಂಡಿರ್ಲಿಲ್ಲ ಅಂತಂದಾಗ, ಡ್ಯಾಡ್ ಅವ್ರ ಎಂತವ್ರು ಅಂತ ಹೇಳಿ ನಿನಗ್ ಚೆನ್ನಾಗ್ ಗೊತ್ತಿಲ್ಲ, ಅದಕ್ಕೆ ನೀವು ಈ ರೀತಿ ಮಾತಾಡ್ತಾ ಇದ್ದೀರಾ. ಅವ್ರ ಎಂತವ್ರು ಅಂತ ನನಗ್ ಚೆನ್ನಾಗ್ ಗೊತ್ತು, ಅವ್ರು ನಮ್ಮನೆಗೆ ದುಡ್ಡಿಗೋಸ್ಕರನೇ ಅವ್ರು ಆಯ್ಕೆ ಮಾಡ್ಕೊಂಡಿರೋದು, ದುಡ್ಡಿಗೋಸ್ಕರ ಅವ್ರು ಏನ್ ಬೇಕಾದ್ರೂ ಮಾಡೋದಿಕ್ಕೆ ರೆಡಿ ಇರ್ತಾರೆ, ಮಿಡ್ಲ್ ಪೀಪಲ್ ಹೀಗೆ ಹೀಗೆ ಅಂತ ಹೇಳಿ ಮಿಡ್ಲ್ ಕ್ಲಾಸ್ ಪೀಪಲ್ ಅಂತ ಹೇಳ್ಬಿಟ್ಟು ಈ ಹಾದಿ ತುಂಬಾನೇ ಜೋರಾಗಿ ಬೈತಾ ಇರ್ಬೇಕಾದ್ರೆ, ಹಾದಿ ಸಾಕ್ ಮಾಡೋ ನಿನ್ ಮಾತುಗಳನ್ನ, ಅತಿಯಾಗಿ ಮಾತಾಡ್ತಾ ಇದೀಯ ನೀನು. ಅಲ್ಲ ಕಣೋ, ನೀನ್ ಮಾತಾ ಇರೋದು ನೀನ್ ಮಾತಾಡ್ತಾ ಇರೋದು ಯಾವ್ದು ಕೂಡ ಸರಿಯಾಗಿ ಕಾಣಿಸ್ತಾ ಇಲ್ಲ. ನೀನು ಎಲ್ಲಾನು ಕೂಡ ಯೋಚನೆ ಮಾಡಿ ನಿರ್ಧಾರವನ್ನ ಮಾಡ್ತೀಯಾ, ಯೋಚನೆ ಮಾಡಿ ಮಾಡ್ತೀಯಾ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನ್ ಅದನ್ನ ಯಾವ್ದನ್ನು ನಾನು ಅನ್ಕೊಂಡಿರೋ ಹಾಗೆ ಮಾಡ್ತಾ ಇಲ್ಲ ಅಂತ ಹೇಳಿ ಈ ಕಡೆ ರಾಮದಾಸ್ ಕೂಡ ಬೈತಾ ಇರ್ತಾರೆ. ಡ್ಯಾಡ್ ಈ ಮಾತನ್ನ ನೀವ್ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಹೌದು ಈ ಮಾತನ್ನ ನಾನೇ ಹೇಳ್ತಿರೋದು ಅಂತ ಹೇಳಿ ಕೋಪದಲ್ಲಿ ನಿಂತ್ಕೊಂಡಿರ್ತಾರೆ. ಇನ್ನೊಂದ್ ಕಡೆ ಈ ತಾಂಡವ್ ಮತ್ತೆ ಈ ಶ್ರೇಷ್ಠ ಇಬ್ರು ಕೂಡ ತುಂಬಾನೇ ಜಗಳ ಮಾಡ್ತಾ ಇರ್ತಾರೆ. ಈ ತಾಂಡವ್ ಇದ್ದವನು ಇವತ್ತು ನಾನು ಕೆಲ್ಸನ ಕ್ವಿಟ್ ಮಾಡೇ ಮಾಡ್ತೀನಿ, ಈ ಕೆಲ್ಸದಿಂದ ನನಗೆ ಮುಕ್ತಿ ಬೇಕಷ್ಟೇನೆ, ನಾನು ಯಾರ್ ಭಿಕ್ಷೆಯಲ್ಲೂ ಇರೋದಿಕ್ಕೆ ಇಷ್ಟ ಪಡೋದಿಲ್ಲ, ನಾನು ಇವಾಗ ಈ ಕೆಲ್ಸನ ರಿಸೈನ್ ಮಾಡೇ ಮಾಡ್ತಾ ಇದ್ದೀನಿ, ಹಾಗೆ ಒಬ್ನೇ ಮಾಡ್ತಾ ಇಲ್ಲ ನೀನು ಕೂಡ ಮಾಡ್ತಾ ಇದೀಯಾ ಅಂತಂದಾಗ, ಏನ್ ಹೇಳ್ತಾ ಇದೀಯ ತಾಂಡವ್, ನಾನು ಕೆಲ್ಸ ರಿಸೈನ್ ಮಾಡ್ಬೇಕಾ, ನೀನು ಗುಂಡಿ ತೋಡ್ಕೊಳ್ಳೋದಲ್ದೆ ನನ್ನನ್ನು ಕೂಡ ಗುಂಡಿಗೆ ಬೀಳು ಅಂತ ಹೇಳ್ತಾ ಇದೀಯಾ, ಇಲ್ಲ ನಾನ್ ಮಾಡಲ್ಲ ಅಂತ ಹೇಳಿದಾಗ, ನೋಡು ನನಗೆ ಜಾಸ್ತಿ ತಾಳ್ಮೆ ಇಲ್ಲ, ನಾನಿವಾಗ ಕಾರಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತೀನಿ, ಬೇಗ ರೆಡಿಯಾಗಿ ಬಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ತಾಂಡವ್ ಹೋಗ್ತಾರೆ. ಇನ್ನೊಂದ್ ಕಡೆ ಆದಿ ಮತ್ತೆ ಈ ರಾಮದಾಸ್ ಇಬ್ರು ಕೂಡ ತುಂಬಾನೇ ವಾದಿ ಮಾಡ್ತಾ ಇರ್ತಾರೆ. ಭಾಗ್ಯ ಒಳ್ಳೆಯವರು, ಅವ್ರ ಬಗ್ಗೆ ನಿನಗೆ ಸರಿಯಾಗಿ ಗೊತ್ತಿಲ್ಲ, ಅವ್ರು ಎಷ್ಟು ಒಳ್ಳೆಯವರು, ಅವ್ರ ಎಂತವ್ರು ಅಂತ ಹೇಳಿ ನನಗೆ ಚೆನ್ನಾಗ್ ಗೊತ್ತಿದೆ ಅಂತ ಹೇಳಿ ರಾಮದಾಸ್ ಹೇಳ್ತಾ ಇದ್ರೆ, ಈ ಕಡೆ ಆದಿ ಇದ್ದವನು ಇಲ್ಲ, ಅವ್ರು ಒಳ್ಳೆಯವ್ರಾಗೋದಿಕ್ಕೆ ಸಾಧ್ಯನೇ ಇಲ್ಲ, ಅವ್ರು ಎಂತ ಜನ, ಎಂತ ಲೋ ಕ್ಲಾಸ್ ಜನ ಅಂತ ಹೇಳಿ ನನಗೆ ಚೆನ್ನಾಗ್ ಗೊತ್ತಿದೆ ಅಂತ ಹೇಳಿ ಈ ಕಡೆ ಆದಿ ಹೇಳ್ತಾ ಇರ್ತಾನೆ. ಇನ್ನು ಈ ಕಡೆ ಕನಿಕಾ ಹೇಳ್ತಿರೋದು, ಡ್ಯಾಡ್ ಅಣ್ಣ ಅಷ್ಟೊಂದು
ರಿಸೀವ್ ಮಾಡ್ತಾರೆ, ಅವ್ರಿಗೆ ಒಂದು ಹೂಗುಚ್ಛವನ್ನ ಸ್ವಾಗತವನ್ನ ಕೊಡ್ತಾರೆ. ಅನಂತರ ಅವರೆಲ್ಲರೂ ಕೂಡ ಸಿದ್ಧವಾಗಿರುವಂತಹ ಬಸ್ಗಳಲ್ಲಿ ನೇರ ತಾಜ್ ಬಸ್ ಸ್ಟ್ಯಾಂಡ್ ಹೋಟೆಲ್ ಮುಖ ಮಾಡ್ತಾರೆ. ಆ ದೃಶ್ಯ ನೀವು ನೋಡ್ತಾ ಇರೋದು.